ಪಡ್ತೇನೆ. ಮುಖ್ಯವಾಗಿ ಈ ವೇದಿಕೆಯನ್ನ ಸ್ವಲ್ಪ ನಮ್ಮ ಸ್ವಾರ್ಥಕ್ಕೆ ಬಳಸ್ಕೊಳ್ಳೋದಕ್ಕೆ ಅಪೇಕ್ಷೆ ಪಡ್ತೇನೆ. ಯಾರು ಕೂಡ ಅನ್ಯತಾ ಭಾವಿಸಬಾರದು. ವಿಶೇಷವಾಗಿ ನಮ್ಮ ಈಶ್ವರ ಭೀಮಣ್ಣ ಖಂಡ್ರೆಯವರು ಅರಣ್ಯ ಪರಿಸರ ವಿಜ್ಞಾನ ಮತ್ತು ಪರಿಸರ ಖಾತೆ ಸಚಿವರಾಗಿ ನಮ್ಮ ನಡುವೆ ಇವತ್ತು ಉಪಸ್ಥಿತರಿರ್ತಕ್ಕಂಥದ್ದು ಬಹಳ ಸಂತೋಷ ತರುವಂತ ಸಂಗತಿ. ಅವರು ಬಹಳ ಸಂತೋಷ ಆಗಿದೆ ಅಂದ್ರೆ ಪರಿಸರದ ಬಗ್ಗೆ ಅಪಾರ ಕಾಳಜಿಯುತವಾಗಿರ್ತಕ್ಕಂಥ ಮಾತುಗಳನ್ನು ನಮ್ಮ ಜೊತೆ ಹಂಚಿಕೊಂಡ್ರು. ಅಷ್ಟೇ ಅಲ್ಲ, ಈ ಮಳೆಗಾಲದೊಳಗೆ ಅರಣ್ಯ ಮತ್ತು ಮನುಷ್ಯರ ನಡುವೆ ಇರ್ತಕ್ಕಂಥ ಸಂಬಂಧಗಳು ಎಷ್ಟು ಕೆಟ್ಟು ಹೋಗಿದಾವೆ ಅಂತಂದ್ರೆ ಅದ್ರ ಪರಿಣಾಮಗಳನ್ನು ನಾವು ಈ ಮಳೆಗಾಲದಲ್ಲಿ ಬಹಳ ಕೆಟ್ಟದಾಗಿ ಅನುಭವಿಸ್ತಾ ಇದ್ದೀವಿ. ಅದೆಲ್ಲದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಅರಣ್ಯ ಪರಿಸರವನ್ನು ರಕ್ಷಣೆ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಯಾರು ನಿಷ್ಠುರ ಆದ್ರೂ ಪರವಾಗಿಲ್ಲ, ನಾನಂತೂ ಆ ಕರ್ತವ್ಯವನ್ನು ನಿರ್ವಹಿಸಲೇಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಅತ್ಯಂತ ಶ್ರದ್ಧೆಯಿಂದ ಕರ್ತವ್ಯ ನಿರ್ವಹಣೆ ಮಾಡ್ತಿರುವಂತ ಸಚಿವರು ನಮ್ಮ ಈಶ್ವರ್ ಖಂಡ್ರೆ ಅವರು. ಅದಕ್ಕಾಗಿ ಅವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಿ, ಅವ್ರು ವೇದಿಕೆ ಮೇಲೆ ಬಂದ ತಕ್ಷಣ ಒಂದು ಪ್ರಸ್ತಾಪವನ್ನು ಕೇಳಿದೆ. ಮಾರಾಯರ, ನೀವು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಶರಾವತಿ ನದಿ ನೀರನ್ನ ಬೆಂಗಳೂರಿಗೆ ತರಬೇಕು ಅಂತ ಯೋಜನೆ ಹಾಕ್ತಾ ಇದ್ದೀರಂತೆ, ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಕೇಳಿದಾಗ ಅವ್ರು ಒಂದೇ ಮಾತು ಹೇಳಿದ್ರು, ಬುದ್ಧಿ ಯಾವ ಕಾರಣಕ್ಕೂ ಅದು ಆಗುವಂತ ಯೋಜನೆ ಅಲ್ಲ, ಅವೈಜ್ಞಾನಿಕವಾಗಿರ್ತಕ್ಕಂಥ ಯೋಜನೆ. ಪರಿಸರ ಖಾತೆ ವಿಜ್ಞಾನ ಸಚಿವನಾಗಿ ನಾನು ಅದನ್ನ ಖಂಡಿತವಾಗಿ ಅಂತ ಯೋಜನೆಗಳನ್ನ ಪ್ರೋತ್ಸಾಹಿಸುವುದಿಲ್ಲ ಅನ್ನುವಂಥ ಮಾತನ್ನ ಅವರು ನನ್ನ ಮುಂದೆ ಪ್ರಸ್ತಾಪ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಅವರ ಪರಿಸರ ಕಾಳಜಿಗೆ ಮತ್ತೆ ಮತ್ತೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ನಿಮ್ಮೆಲ್ಲರ ಪರವಾಗಿ ಸಲ್ಲಿಸಿ, ಒಂದು ನಾವು ಮನವಿ ಸಲ್ಲಿಸೋದೇನಪ್ಪ ಅವರಲ್ಲಿ ಅಂತ ಹೇಳಿದ್ರೆ, ಶರಾವತಿ ನದಿ ನೀರು ಬಹಳ ಜನಗಳಿಗೆ ನೋಡುವಂತ, ಸುಮ್ಮನೆ ನೋಡುವಂತ ಜನಗಳಿಗೆ ಏನಾಗುತ್ತೆ, ಶರಾವತಿ ನದಿ ನೀರು ಸಮುದ್ರಕ್ಕೆ ವ್ಯರ್ಥವಾಗಿ ಹೋಗ್ತಾ ಇದೆ ಅನ್ನುವಂತ ಭಾವನೆ ಬರುತ್ತೆ. ಖಂಡಿತವಾಗಿಯೂ ಸಮುದ್ರಕ್ಕೆ ವ್ಯರ್ಥವಾಗಿ ಹೋಗೋದಿಲ್ಲ ಆ ನೀರು. ಶರಾವತಿ ನದಿ ನೀರು ಸಮುದ್ರಕ್ಕೆ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಸಮುದ್ರವನ್ನ ಆಶ್ರಯಿಸಿ ಬದುಕ್ತಾ ಇರುವಂತ ಎಷ್ಟೋ ಜೀವರಾಶಿಗಳಿಗೆ ಬೇಕಾದಂತ ಜೀವ ಸಂಪನ್ಮೂಲಗಳನ್ನ ಆ ನದಿ ಈ ಬೆಟ್ಟಗಳ ಮೂಲಕವಾಗಿ ತಗೊಂಡು ಹೋಗಿ ಸಮುದ್ರಕ್ಕೆ ಕೊಡುತ್ತೆ. ಆ ಸಮುದ್ರದಲ್ಲಿ ಹಲವಾರು ಜಾತಿಯ ಸಮುದ್ರ ಜೀವಿಗಳು ಉತ್ಪತ್ತಿ ಆಗ್ತವೆ. ಆ ಸಮುದ್ರ ಜೀವಿಗಳನ್ನ ಆಶ್ರಯವಾಗಿಟ್ಟುಕೊಂಡು, ಆ ಸಮುದ್ರ ಜೀವಿಗಳನ್ನು ನಂಬಿಕೊಂಡು ಸಾವಿರಾರು ಜನ, ಲಕ್ಷಾಂತರ ಜನ ಆ ಒಂದು ಸಮುದ್ರ ದಂಡೆ ಒಳಗೆ ತಮ್ಮ ಬದುಕನ್ನ ಕಟ್ಟಿಕೊಂಡಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಇದು ಒಂದನೇದು. ಬರೀ ಮನುಷ್ಯರ ದೃಷ್ಟಿಯನ್ನು ಇಟ್ಕೊಂಡು ಯೋಚನೆ ಮಾಡೋದಾದ್ರೆ ಆ ಜೀವಿಗಳನ್ನು ಆಧರಿಸಿ ಮನುಷ್ಯ ಬದುಕ್ತಿದ್ದಾನೆ. ಆದ್ರೆ ಒಂದು ಪರಿಸರದ ಸಮತೋಲನ ತಪ್ಪಬಾರದು ಅಂತ ಹೇಳಿದ್ರೆ ಶರಾವತಿ ನೀರು ಈ ಬೆಟ್ಟಗಳಿಂದ ಹರ್ಕೊಂಡು ಅದೇ ವೇಗದಲ್ಲಿ ಸಮುದ್ರವನ್ನ ತಳ್ಳಿಕೊಂಡು ಹೋಗ್ಬೇಕು ಒಳಗೆ. ಆ ರೀತಿಯಾಗಿ ತಳ್ಳಿಕೊಂಡು ಒಳಗೆ ಹೋದಾಗ ಅಲ್ಲಿ ಒಂದು ಜೀವ ವೈವಿಧ್ಯತೆ ಬೆಳೆಯೋದಕ್ಕೆ ಕಾರಣವಾಗುತ್ತೆ, ಪರಿಸರಕ್ಕೆ ಬಹಳ ಪೂರಕವಾಗಿರ್ತಕ್ಕಂಥದ್ದು ಅದು. ಹಾಗೆ ಜೀವ ವೈವಿಧ್ಯತೆ ಬೆಳೆಯೋದಕ್ಕೆ ಕಾರಣವಾಗಿರ್ತಕ್ಕಂಥ ಆ ಶರಾವತಿ ನೀರನ್ನ ನಾವೇನಾದ್ರೂ ಬೆಂಗಳೂರಿಗೆ ತರೋದಕ್ಕೆ ಅಂತ ಪ್ರಯತ್ನ ಮಾಡಿ ಅದಕ್ಕೊಂದು ಅಡ್ಡ ಡ್ಯಾಮ್ ಕಟ್ಟಿಕೊಂಡು ಅಥವಾ ಇರೋ ಡ್ಯಾಮ್ ಅಲ್ಲಿರೋ ನೀರನ್ನೇ ಈ ಕಡೆಗೆ ಪಂಪ್ ಮಾಡಕ್ ಶುರು ಮಾಡಿದ್ವಿ ಅಂತ ಹೇಳಿದ್ರೆ, ಆ ಅಳಿವೆ ಅಂತ ಕರೀತಾರ, ನೀರು ಹೋಗಿ ಸಮುದ್ರಕ್ಕೆ ಸೇರುವಂತ ಜಾಗ. ಆ ಅಳಿವೆ ಅನ್ನುವಂಥದ್ದು ತನ್ನ ತೀವ್ರತೆಯನ್ನು ಕಳ್ಕೊಂಡು ಸಮುದ್ರದ ನೀರು ವಾಪಸ್ಸು ಶರಾವತಿ ನದಿ ಕಡೆಗೆ ನುಗ್ಗಿ ಬರುತ್ತೆ. ಆವಾಗ ಏನಾಗುತ್ತೆ, ಅಲ್ಲಿರ್ತಕ್ಕಂಥ ಜೀವ ವೈವಿಧ್ಯ ನಾಶವಾಗುತ್ತೆ. ಅದ್ರ ದಂಡೆಯಲ್ಲಿರ್ತಕ್ಕಂಥ ಹಲವಾರು ಜಾತಿಯ ಮರಗಿಡಗಳು ಮತ್ತು ಅವನ್ನ ಆಶ್ರಯಿಸಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳ ಸಂಪೂರ್ಣ ನಾಶವಾಗಿ ಹೋಗುತ್ತೆ ಮತ್ತು ಅದನ್ನು ಆಶ್ರಯಿಸಿರ್ತಕ್ಕಂಥ ಮನುಷ್ಯನ ಬದುಕು ಕೂಡ ಅಲ್ಲಿ ತೊಂದರೆಗೊಳಗಾಗುತ್ತೆ. ಆ ದೃಷ್ಟಿಯಿಂದ ಅದೊಂದು ಶುದ್ಧ ಅವೈಜ್ಞಾನಿಕ ಯೋಜನೆ ಆಗಿರೋದ್ರಿಂದ, ತಮಗೂ ಕೂಡ ಅದರ ಬಗ್ಗೆ ಹೆಚ್ಚಿನ ಕಳಕಳಿ ಇರೋದ್ರಿಂದ, ಸಚಿವ ಸಂಪುಟದಲ್ಲಿ ಅಥವಾ ಸರ್ಕಾರದ ಮುಂದೆ ಈ ಪ್ರಸ್ತಾಪ ಬಂದಾಗ ಅದನ್ನ ತೀವ್ರವಾಗಿ ಖಂಡಿಸಿ ಆ ಯೋಜನೆಯ ಅನುಷ್ಠಾನಕ್ಕೆ ಬದಲಾಗದಿರುವ ಹಾಗೆ ತಡೆಯೋದ್ರ ಮೂಲಕವಾಗಿ ಮಲೆನಾಡನ್ನು ಉಳಿಸಬೇಕು ಅನ್ನುವಂಥ ಒಂದು ಮನವಿಯನ್ನ ನಮ್ಮ ಮಲೆನಾಡು ಜನಗಳ ಪರವಾಗಿ ಸಚಿವರಿಗೆ ಈ ವೇದಿಕೆ ಮೂಲಕವಾಗಿ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆಗೆ ಒಂದು ಸಲಹೆ ಏನಪ್ಪಾ ಅಂತ ಹೇಳಿದ್ರೆ, ಬೆಂಗಳೂರಂತೂ ಬಹಳ ಅನಾರೋಗ್ಯಕರವಾಗಿ ಬೆಳೀತಾ ಇತ್ತು, ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. ವಿಶೇಷವಾಗಿ ಅವರು ಬೀದರಿನ ಒಂದು ಉಸ್ತುವಾರಿ ಸಚಿವರು ಆಗಿರ್ತಕ್ಕಂಥವ್ರು. ನಾವು ಸುಮ್ಮನೆ ಯೋಚನೆ ಮಾಡ್ತಿರ್ತೀವಿ, ಬೀದರಿನ ಒಬ್ಬ ಸಾಮಾನ್ಯ ವ್ಯಕ್ತಿ ವಿಧಾನಸೌಧಕ್ಕೆ ಬಂದು ಅವ್ನ್ ಕೆಲಸ ಮಾಡಿಸ್ಕೊಂಡು ವಾಪಸ್ ಹೋಗ್ಬೇಕು ಅಂತಂದ್ರೆ ಎಷ್ಟು ಕಷ್ಟಪಡ್ಬೇಕು ಯೋಚನೆ ಮಾಡ್ರಿ. ಅವನು ಕೂಲಿ ಕಾರ್ಮಿಕ ಆಗಿದ್ರಂತೂ ಮುಗ್ದೇ ಹೋಯ್ತು ಅವನು. ಅವನಿಲ್ಲಿ ಬರೋದು ಮತ್ತು ಹೋಗೋದಕ್ಕೂ ಮಾಡಿಕೊಂಡಂತ ಖರ್ಚು ತೀರ್ಸೋದಕ್ಕೆ 4-5 ತಿಂಗಳು ಮತ್ತೆ ಕೂಲಿ ಮಾಡ್ಬೇಕು, ಆ ಪರಿಸ್ಥಿತಿ ಇದೆ. ಹಾಗಾಗಿ ಅನಾರೋಗ್ಯಕರವಾಗಿ ಬೆಳೀತಾ ಇರುವಂತಹ ಈ ಬೆಂಗಳೂರಿನ ಆರೋಗ್ಯದ ಹಿತದೃಷ್ಟಿಯಿಂದ ಈ ರಾಜಧಾನಿಯನ್ನ ವಿಕೇಂದ್ರೀಕರಣ ಮಾಡ್ತಕ್ಕಂಥ ನಿಟ್ಟಿನೊಳಗೆ ಸರ್ಕಾರ ಕ್ರಮ ವಹಿಸಬೇಕು ಅನ್ನುವಂಥದ್ದು ಒಂದನೇ ಮನವಿ. ಇನ್ನು ಎರಡನೇ ಮನವಿ, ಬೆಂಗಳೂರಿನ ಆರೋಗ್ಯದ ದೃಷ್ಟಿಯಿಂದ ಮತ್ತೆ ಬೇರೆ ಬೇರೆ ರಾಜ್ಯದ ಬೇರೆ ಭಾಗದ ಜನಗಳ ಆರೋಗ್ಯದ ದೃಷ್ಟಿಯಿಂದ ಒಂದು ಮನವಿ ಏನಪ್ಪಾ ಅಂತ ಹೇಳಿದ್ರೆ, ನೀವು ಬೇರೆ ನದಿಗಳಿಂದ ನೀರನ್ನು ಇಲ್ಲಿಗೆ ತರುವಂತ ಒಂದು ಪ್ರಯತ್ನಕ್ಕೆ ಎಷ್ಟು ಸಾವಿರ ಕೋಟಿಗಳು ಖರ್ಚಾಗ್ತವೋ ಅದರ ಬರೀ 1/10ರಷ್ಟು ಹಣ ಖರ್ಚು ಮಾಡಿದ್ರಿ ಅಂತ ಹೇಳಿದ್ರೆ, ಬೆಂಗಳೂರಿನ ಮೇಲೆ ಬೀಳ್ತಕ್ಕಂತ ಮಳೆ ನೀರನ್ನು ಸಂಗ್ರಹ ಮಾಡಿಸಿದ್ರೆ ಸಾಕು, ಬೆಂಗಳೂರು ಜನಗಳು ದಿನಾ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಈಜಾಡ್ಬೋದು, ಅಷ್ಟು ನೀರು ಸಂಗ್ರಹ ಆಗುತ್ತೆ. ಹಾಗಾಗಿ ಮಳೆ ನೀರು ಕೊಯ್ಲನ್ನ ಕಡ್ಡಾಯವಾಗಿ ಮಾಡಿಕೊಂಡು ಬೆಂಗಳೂರಿನಲ್ಲಿ ಬೀಳುವಂತಹ ನೀರನ್ನ ಸದುಪಯೋಗ ಮಾಡಿಕೊಂಡ್ರಿ ಅಂತ ಹೇಳಿದ್ರೆ ಕುಡಿಯೋ ನೀರಿಗೆ ಯಾವ ತೊಂದರೆನೂ ಇರೋದಿಲ್ಲ. ಆನಂತರದಲ್ಲಿ ನಾವು ಇತ್ತೀಚೆಗೆ ತಾನೇ ಒಂದು ವಿಡಿಯೋ ನೋಡ್ತಾ ಇದ್ವಿ. ಬಿಲ್ ಗೇಟ್ಸ್ ಏನ್ ಮಾಡಿದ್ರು ಅಂದ್ರೆ, ಮನುಷ್ಯ ಸ್ನಾನ ಮಾಡಿ ಮನುಷ್ಯ ಶೌಚಕ್ಕೆ ಬಳಸ್ಕೊಂಡಿರ್ತಕ್ಕಂಥ ನೀರನ್ನ ಶುದ್ಧೀಕರಣಗೊಳಿಸಿ ಆ ನೀರನ್ನ ಬಿಲ್ ಗೇಟ್ಸ್ ಕುಡಿದು ತೋರಿಸಿದ್ರು. ಇದು ಎಷ್ಟು ಚೆನ್ನಾಗಿ ಶುದ್ಧೀಕರಣ ಆಗಿದೆ ಅಂತ ಹೇಳಿದ್ರೆ ಅದು ಯಾವುದೇ ರೀತಿಯಾದ ಆರೋಗ್ಯದ ತೊಂದರೆಗಳನ್ನ ಮನುಷ್ಯನಿಗೆ ಉಂಟು ಮಾಡೋದಿಲ್ಲ ಅನ್ನುವಂಥ ಭರವಸೆ ಮೂಡಿಸೋದಕ್ಕೋಸ್ಕರವಾಗಿ ಬಿಲ್ ಗೇಟ್ಸ್ ಆ ನೀರನ್ನು ಕುಡಿದು ತೋರಿಸಿದ್ರು. ಇದ್ರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಎಷ್ಟೇ ಹೊಲಸಾಗಿರ್ತಕ್ಕಂಥ ನೀರಾಗಿದ್ರು ಕೂಡ ಇವತ್ತಿನ ತಂತ್ರಜ್ಞಾನವನ್ನ ಬಳಸಿಕೊಂಡು ಕುಡಿಯಲು ಯೋಗ್ಯವಾಗಿ ಬಳಸುವಂತೆ ಮತ್ತೆ ಮನುಷ್ಯ ಬಳಸೋದಕ್ಕೆ ಯೋಗ್ಯವಾಗಿ ಅದನ್ನ ಪರಿವರ್ತಿಸುವಂತ ಒಂದು ಅವಕಾಶ ಇದೆ. ಅದು ಅಂತ ಅವಕಾಶಗಳನ್ನು ಕೂಡ ಸರಿಯಾಗಿ ಬಳಸಿಕೊಂಡು ನಮ್ಮ ಬೆಂಗಳೂರು ರಾಜಧಾನಿ ಮಧ್ಯದಲ್ಲಿ ಹರ್ಕೊಂಡು ಹೋಗ್ತಿದೆ ನೋಡ್ರಿ, ಅದಕ್ಕೆ ಏನಂತೀವಿ ನಾವು, ಮೋರಿ, ರಾಜಕಾಲುವೆ, ಕೆಂಗೇರಿ ಮೋರಿ ಅಂತ ಕರಿತೀವಿ.
ರಾಜಕಾಲುವೆ.
ವೃಷಭಾವತಿ ನದಿ ಕೆಂಗೇರಿ ಮೋರಿ ಅಂತ ಆಗ್ಬಿಟ್ಟಿದೆ ಅದು. ಆ ವೃಷಭಾವತಿ ನದಿ ನೀರನ್ನ ಸ್ವಚ್ಛ ಮಾಡಿಬಿಟ್ರೆ ಸಾಕು, ಬೆಂಗಳೂರಿಗೆ ಬೇಕಾದಷ್ಟು ನೀರು ಸಿಗುತ್ತೆ. ಆ ನಿಟ್ಟಿನಲ್ಲಿ ತಾವು ಏನು ಅರಣ್ಯ ಮತ್ತು ಪರಿಸರ ವಿಜ್ಞಾನ ಮತ್ತೆ ಪರಿಸರ ಸಚಿವರಾಗಿರೋದ್ರಿಂದ ಈ ಒಂದು ಕಾರ್ಯದ ಬಗ್ಗೆ ನೀವು ಖಂಡಿತವಾಗಿ ದನಿ ಎತ್ತಿ ಕ್ರಿಯಾಶೀಲರಾದ್ರಿ ಅಂತ ಹೇಳಿದ್ರೆ ನಿಮ್ಮ ಹೆಸರು ಇತಿಹಾಸದ ಪುಟಗಳಲ್ಲಿ ಶಾಶ್ವತ ಉಳಿಯುತ್ತೆ ಅನ್ನುವಂಥದ್ದು ನಮ್ಮ ಭಾವನೆ. ಇವತ್ತು ನೀವೆಲ್ಲ ಗಮನಿಸಬೇಕು, ಬೆಂಗಳೂರಿಗೆ ಕಾವೇರಿ ನದಿ ನೀರು ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಆಗಿರ್ತಕ್ಕಂಥ ನಿಜಲಿಂಗಪ್ಪನವರು. ನಿಜಲಿಂಗಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಆ ಯೋಜನೆಯನ್ನ ತಪಸ್ಸಿನ ರೀತಿಯಲ್ಲಿ ಅನುಷ್ಠಾನಕ್ಕೆ ತರುವಂತ ಕೆಲಸವನ್ನು ಮಾಡಿದ್ರು. ಹಾಗೆ ಮಾಡಿದ ಕಾರಣಕ್ಕೋಸ್ಕರವಾಗಿ ಇವತ್ತು ಬೆಂಗಳೂರು ಇಷ್ಟು ಚೆನ್ನಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಬೆಂಗಳೂರಿನ ಜನ ಮತ್ತೆ ನಿಮ್ಮನ್ನ ನೆನ್ಪಿಟ್ಕೊಳ್ಬೇಕು, ಮತ್ತೆ ನಿಮ್ಮನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಬೇಕು ಅಂತ ಹೇಳಿದ್ರೆ, ಬೆಂಗಳೂರಿಗೆ ಈ ತರದ ಒಂದಿಷ್ಟು ಯೋಜನೆಗಳನ್ನ ಮಾಡಿಸೋದ್ರ ಮೂಲಕವಾಗಿ ಬೆಂಗಳೂರಿನಲ್ಲಿ ಇರುವಂತಹ ಜಲಸಂಪನ್ಮೂಲವನ್ನು ಸದುಪಯೋಗ ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ವೈಜ್ಞಾನಿಕವಾಗಿ ನೀವು ಕ್ರಿಯಾಶೀಲರಾದ್ರಿ ಅಂತ ಹೇಳಿದ್ರೆ, ಖಂಡಿತವಾಗಿಯೂ ಕೂಡ ನಿಮ್ಮ ಹೆಸರು ಶಾಶ್ವತವಾಗಿ ಉಳಿಯೋದ್ರಲ್ಲಿ ಎರಡು ಮಾತಿಲ್ಲ. ಅಂತ ಒಂದು ಕಳಕಳಿ ನಿಮ್ಮಲ್ಲಿ ಇರೋ ಕಾರಣಕ್ಕೋಸ್ಕರವಾಗಿ ಈ ವೇದಿಕೆಯ ಮೂಲಕವಾಗಿ ನಿಮಗೆ ಇಷ್ಟೆಲ್ಲ ಮನವಿಗಳನ್ನು ನಾವು ಮಾಡಿಕೊಳ್ಬೇಕಾಗಿದೆ ಅನ್ನುವಂತ ಒಂದು ಸಂಗತಿ.